ಕನ್ನಡದ ಸಂಭ್ರಮದ ಹಬ್ಬ, ಸಡಗರದ ಹಬ್ಬ, ಹೆಮ್ಮೆಯ ಹಬ್ಬಕ್ಕಾಗಿ ಇಂದು ಇಲ್ಲಿ ನೆರೆದಿರುವ ಎಲ್ಲ ಗುರುವೃಂದವನ್ನು ಹಾಗೂ ವಿದ್ಯಾರ್ಥಿ ವೃಂದವನ್ನು ಆತ್ಮೀಯವಾಗಿ ಸ್ವಾಗತಿಸುತ್ತಾ, ಕನ್ನಡದ ಕುಲದೇವಿ ಕಾಪಾಡು ಬಾತಾಯೆ, ಮುನ್ನಡೆಯ ಕನ್ನಡ ದಾರಿ ದೀವಿಗೆ ನೀನೆ, ಪ್ರೇಮ ಕರುಣೆಯ ಕಲಿಸಿ, ಶಾಂತಿ ಸಹನೆಯ ಬೆಳೆಸಿ, ಕಾಮ ಕ್ರೋಧವ ನಡೆಸಿ ಕಾಪಾಡು. ಇದೀಗ ಕನ್ನಡದ ಕುಲದೇವಿ ಭುವನೇಶ್ವರಿಯ ಪಟಕ್ಕೆ ಪುಷ್ಪ ನಮನಗಳನ್ನು ಅರ್ಪಿಸಲು ಗಣ್ಯರನ್ನು ಆಹ್ವಾನಿಸುವಂತ ಸಮಯ. ಶಾರದಾ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ಶ್ರೀಯುತ ವಿಕ್ರಮ್ ದೇವ್ ಪ್ರಭು ರವರು ಹಾಗೂ ಪ್ರೌಢಶಾಲಾ ವಿಭಾಗದ ಪ್ರಾಂಶುಪಾಲರಾದ ಶ್ರೀಯುತ ವಿನ್ಸೆಂಟ್ ಡಿಕೋಸ್ತರವರು ಹಾಗೂ ಉಪ ಪ್ರಾಂಶುಪಾಲೆಯಾದ ಶ್ರೀಮತಿ ವಿನುತಾ ಆಚಾರ್ಯ ಹಾಗೂ ಹಿರಿಯ ಪ್ರಾಥಮಿಕ ಶಾಲಾ ವಿಭಾಗದ ಮುಖ್ಯೋಪಾಧ್ಯಾಯಿನಿಯಾದಂತಹ ಐರಿನ್ ಇವರನ್ನು ವೇದಿಕೆಗೆ ಆಹ್ವಾನಿಸುತ್ತಿದ್ದೇನೆ. ಕನ್ನಡ ತಾಯಿಯ ಪಟಕ್ಕೆ ಪುಷ್ಪ ನಮನವನ್ನು ಸಲ್ಲಿಸಿದ ಕನ್ನಡ ತಾಯಿಯ ಸುಪುತ್ರ ಸುಪುತ್ರಿಯರಿಗೆ ಧನ್ಯವಾದಗಳನ್ನು ಹೇಳುತ್ತಾ, ಇದೀಗ ನಾಡಗೀತೆಯ ಮೂಲಕ ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾಗಿ ಚಾಲನೆಯನ್ನು ನೀಡುತ್ತಿದ್ದೇವೆ. ಎಲ್ಲರೂ ನಾಡಗೀತೆಯೊಂದಿಗೆ ದನಿಗೂಡಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ.
School attention.
ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ, ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ.
ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ, ಪಾರಸಿಕ ಜೈನರು ಧ್ಯಾನ, ಜನವನ ಹೋಲುವ ತೊರೆಗಳ ಧಾಮ, ಗಾಯಕ ವೈದಿಕರ ರಾಮ, ಕನ್ನಡ ನುಡಿ ಕುಣಿದಾಡುವ ಗೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ, ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
ಕರ್ನಾಟಕದ ಕಲೆ, ಸಂಸ್ಕೃತಿ, ವಾಸ್ತುಶಿಲ್ಪ ಹಾಗೂ ನಾಡು, ನುಡಿ, ಕವಿಗಳ ಬಗ್ಗೆ ಅಭಿಮಾನವನ್ನು ತೋರಿದ ಕುವರಿಯರಿಗೆ ಧನ್ಯವಾದಗಳು. ಸಾಧುಂಗೆ ಸಾಧು, ಮಾಧುರ್ಯಂಗೆ ಮಾಧುರ್ಯನ್, ಬಾಧಿಪ್ಪ ಕಲಿಗೆ ಕಲಿಯುಗ ವಿಪರೀತನ್, ಮಾಧವನ್ ಈತ ಪೆರನಲ್ಲ ಎಂಬ ಕಪ್ಪೆ ಅರಭಟ್ಟನ ಶಾಸನದ ವಾಣಿಯಂತೆ ಇದೀಗ ನಿಮ್ಮೆಲ್ಲರನ್ನು ಸ್ವಾಗತಿಸಲು ಗೌರವಾನ್ವಿತರಾದ ಕಾಲೇಜಿನ ಪ್ರಾಂಶುಪಾಲರನ್ನು ವಿನಂತಿಸಿಕೊಳ್ಳುತ್ತೇನೆ.
ನಮಸ್ಕಾರಗಳು. ಈ ಸುಂದರ ಬೆಳಗಿನಲ್ಲಿ ನಮ್ಮ ಶಾರದಾ ಸಮೂಹ ಸಂಸ್ಥೆಗಳ ಪರವಾಗಿ ಎಲ್ಲರಿಗೂ ಹೃತ್ಪೂರ್ವಕ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಇಂದು ನಾವು ಸೇರಿರುವುದು ಕೇವಲ ಒಂದು ಹಬ್ಬಕ್ಕಾಗಿ ಅಲ್ಲ, ಇದು ನಮ್ಮ ನಾಡಿನ ಗೌರವ, ನಮ್ಮ ಭಾಷೆಯ ಸೌಂದರ್ಯ ಮತ್ತು ನಮ್ಮ ಸಂಸ್ಕೃತಿಯ ಪರಂಪರೆಗೆ ನಮಸ್ಕರಿಸುವ ಕ್ಷಣ. ಮೊದಲಿಗೆ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಆಗಮಿಸಿರುವ ನಮ್ಮದೇ ಸಂಸ್ಥೆಯ ಗೌರವಾನ್ವಿತ ಪ್ರಾಂಶುಪಾಲರಾದ ಶ್ರೀ ವಿನ್ಸೆಂಟ್ ಡಿಕೋಸ್ಟಾರ್ ಅವರಿಗೆ ನಮ್ಮ ಶಾರದಾ ಪಿ ಯು ಕುಟುಂಬದ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ನಿಮ್ಮ ಶ್ರದ್ಧೆ, ಶಿಸ್ತಿನ ನಿಲುವು ಮತ್ತು ನಾಯಕತ್ವ ನಮ್ಮೆಲ್ಲರಿಗೂ ಪ್ರೇರಣೆಯಾಗಿದೆ.
ಮುಂದೆ ಇದೇ ಸಂಸ್ಥೆಯ ನಮ್ಮ ಉಪ ಪ್ರಾಂಶುಪಾಲರಾದ ವಿನೂತಾ ಆಚಾರ್ಯರವರಿಗೂ ಹಾಗೂ ಮುಖ್ಯ ಗುರುಗಳಾದ ಐರೀನ್ ರವರಿಗೂ ಮತ್ತು ಎಲ್ಲ ಉಪನ್ಯಾಸಕ ವೃಂದದವರಿಗೂ ಹೃತ್ಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ನಿಮ್ಮೆಲ್ಲರ ಸಮರ್ಪಣೆ ಮತ್ತು ಶ್ರಮದಿಂದಲೇ ನಮ್ಮ ಸಂಸ್ಥೆ ಸದಾ ಬೆಳಗುತ್ತಿದೆ. ಈ ಕಾರ್ಯಕ್ರಮದ ಹಾಗೂ ಸಂಸ್ಥೆಯ ಯಶಸ್ಸಿನ ಹಿಂದೆ ಶ್ರಮಿಸುತ್ತಿರುವ ಎಲ್ಲ ಬೋಧಕೇತರ ಸದಸ್ಯರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು ಮತ್ತು ಅಭಿನಂದನೆಗಳು. ನೀವು ವೇದಿಕೆಯ ಹಿಂದೆ ಕೆಲಸ ಮಾಡಿದರೂ ನಿಮ್ಮ ಪರಿಶ್ರಮವು ಸದಾ ಈ ಸಂಸ್ಥೆಯ ಬೆನ್ನೆಲುಬಾಗಿದೆ. ಕೊನೆಗೆ ನಮ್ಮ ಈ ಸಂಭ್ರಮದ ನಿಜವಾದ ಶಕ್ತಿಯಾದ ನಮ್ಮ ಪ್ರಿಯ ವಿದ್ಯಾರ್ಥಿಗಳೇ, ನಿಮ್ಮ ಉತ್ಸಾಹ, ಕಲೆ ಮತ್ತು ಕನ್ನಡಾಭಿಮಾನವೇ ಈ ರಾಜ್ಯೋತ್ಸವದ ಸ್ಫೂರ್ತಿಯಾಗಿದೆ. ನಮ್ಮ ಶಾರದಾ ಕುಟುಂಬವು ಇಂದು ಒಂದೇ ಮನಸ್ಸಿನಿಂದ, ಒಂದೇ ಉತ್ಸಾಹದಿಂದ ಈ ರಾಜ್ಯೋತ್ಸವವನ್ನು ಆಚರಿಸುತ್ತಿರುವುದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಷಯವಾಗಿದೆ. ನಮ್ಮ ಕನ್ನಡ ನುಡಿ ಶಾಶ್ವತವಾಗಲಿ, ನಮ್ಮ ಶಾರದಾ ಕುಟುಂಬ ಸದಾ ಒಗ್ಗಟ್ಟಿನಿಂದ ಬೆಳೆಯಲಿ ಮತ್ತು ನಮ್ಮ ನಾಡು ಪ್ರಗತಿಯ ಪಥದಲ್ಲಿ ಮುನ್ನಡೆಯಲಿ. ಶಿಕ್ಷಕನಾಗು, ವೈದ್ಯನಾಗು, ಶಾಸ್ತ್ರಜ್ಞನಾಗು, ನಾಯಕನಾಗು, ಏನಾದರೂ ಆಗು, ಮೊದಲು ನೀ ಮಾನವನಾಗು ಎಂಬ ಸಂದೇಶವನ್ನು ನೀಡುತ್ತಾ ಜೈ ಕರ್ನಾಟಕ ಮಾತೆ, ಸಿರಿಗನ್ನಡಂ ಗೆಲ್ಗೆ. ಧನ್ಯವಾದಗಳು.
ಧನ್ಯವಾದಗಳು ಸರ್. ನಮ್ಮೆಲ್ಲರನ್ನು ಸ್ವಾಗತಿಸಿದ ಶ್ರೀಯುತ ವಿಕ್ರಮ್ ದೇವ್ ಪ್ರಭು ಇವರನ್ನು ಪಿಯು ವಿಭಾಗದ ಹಿಂದಿ ಉಪನ್ಯಾಸಕರಾದ ಶ್ರೀಯುತ ರಘುಪತಿ ನಕ್ಷತ್ರಿ ಇವರ ಇವರು ಇವರಿಗೆ ಪುಷ್ಪವನ್ನು ನೀಡಿ ಸ್ವಾಗತಿಸಬೇಕೆಂದು ಕೇಳ್ಕೊಳ್ತೇನೆ. ಇದೀಗ ಕಾರ್ಯಕ್ರಮದ ಮುಂದಿನ ಭಾಗವಾಗಿ ಧ್ವಜಾರೋಹಣ ಕಾರ್ಯಕ್ರಮ. ಇದಕ್ಕಾಗಿ ಗಣ್ಯ ಗಣ್ಯ ಅತಿಥಿಯಾದಂಥ ಶ್ರೀಯುತ ವಿನ್ಸೆಂಟ್ ಸರ್ ಇವರನ್ನು ಧ್ವಜಸ್ತಂಭದ ಬಳಿ ಧ್ವಜ ಆರೋಹಣಕ್ಕಾಗಿ ಕರೆದೊಯ್ಯಬೇಕೆಂದು ಕಾಲೇಜು ವಿಭಾಗದ ವಿದ್ಯಾರ್ಥಿ ನಾಯಕ ಶಶಾಂಕ್, ನಾಯಕಿ ಮಿಥಾಲಿ ಹಾಗೂ ಪ್ರೌಢಶಾಲಾ ವಿಭಾಗದ ವಿದ್ಯಾರ್ಥಿ ನಾಯಕರಾದಂಥ ಮೋಕ್ಷಿತ್ ಹಾಗೂ ಶ್ರೀಗೌರಿ ಇವರಲ್ಲಿ ಕೇಳಿಕೊಳ್ತಿದ್ದೇನೆ. ದಯವಿಟ್ಟು ಅತಿಥಿಯನ್ನು ಅತಿಥಿಗಳನ್ನು ಎಲ್ಲರ ಜೊತೆ ಜೊತೆ ಆಗ್ಬೇಕಂತ ಕೇಳ್ಕೊಳ್ತಿದ್ದೇನೆ. ಗಣ್ಯರೆಲ್ಲರೂ ಎಲ್ಲರೂ ಧ್ವಜಕ್ಕೆ ವಂದನೆಯನ್ನು ಸಲ್ಲಿಸಬೇಕಂತ ಕೇಳ್ಕೊಳ್ತಿದ್ದೇನೆ. ಕನ್ನಡದ ಕಂಪು ಎಲ್ಲೆಡೆ ಹರಡಲಿ, ಕನ್ನಡಿಗನೆಂಬ ಛಾಪು ಎಲ್ಲೆಡೆ ಮೂಡಲಿ, ಕನ್ನಡತನ ಎಲ್ಲರಲ್ಲೂ ಪಸರಿಸಲಿ ಎಂದು ಹೇಳುತ್ತಾ ಇದೀಗ ಕಾಲೇಜು ವಿದ್ಯಾರ್ಥಿಗಳಿಂದ ಕನ್ನಡ ಅಭಿಮಾನ ಗೀತೆ.
ಇದೇ ನಾಡು, ಇದೇ ಭಾಷೆ, ಎಂದೆಂದೂ ನನ್ನದಾಗಿರಲಿ. ಎಲ್ಲೇ ಇರಲಿ, ಹೇಗೆ ಇರಲಿ, ಕನ್ನಡವೇ ನಮ್ಮ ಉಸಿರಲ್ಲಿ. ಇದೇ ನಾಡು, ಇದೇ ಭಾಷೆ, ಎಂದೆಂದೂ ನನ್ನದಾಗಿರಲಿ. ಎಲ್ಲೇ ಇರಲಿ, ಹೇಗೆ ಇರಲಿ, ಕನ್ನಡವೇ ನಮ್ಮ ಇದೇ ನಾಡು, ಇದೇ ಭಾಷೆ, ಎಂದೆಂದೂ ನನ್ನದಾಗಿರಲಿ. ಕರುನಾಡು ಸ್ವರ್ಗದ ಸೀಮೆ, ಕಾವೇರಿ ಹುಟ್ಟಿದ ನಾಡು. ಕಲ್ಲಲ್ಲಿ ಕಲೆಯನ್ನು ಕಂಡ ಬೇಲೂರ ಶಿಲ್ಪದ ಬೀಡು, ಬಸವೇಶ್ವರನ ಮಂಕರ ಕವಿವಾಣಿಯ ನಾಡು. ಇದೇ ನಾಡು, ಇದೇ ಭಾಷೆ, ಎಂದೆಂದೂ ನನ್ನದಾಗಿರಲಿ. ಎಲ್ಲೇ ಏಳೇಳು ಜನ್ಮವೇ ಬರಲಿ, ಈ ಮಣ್ಣಲ್ಲಿ ನಾನು ಹುಟ್ಟುವೆ. ಏನೇನು ಕಷ್ಟವೇ ಇರಲಿ, ಸಿರಿ ಕನ್ನಡಕ್ಕಾಗಿ ದುಡಿಯುವೆ. ತನು ಕನ್ನಡ, ನುಡಿ ಕನ್ನಡ, ಮನ ಕನ್ನಡವಾಗಿರಲಿ. ಇದೇ ನಾಡು, ಇದೇ ಭಾಷೆ, ಎಂದೆಂದೂ ನನ್ನದಾಗಿರಲಿ. ಎಲ್ಲೇ ಇರಲಿ, ಹೇಗೆ ಇರಲಿ, ಕನ್ನಡವೇ ನಮ್ಮ ಉಸಿರಲ್ಲಿ. ಇದೇ ನಾಡು, ಇದೇ ಭಾಷೆ, ಎಂದೆಂದೂ ನನ್ನದಾಗಿರಲಿ.
ಈಗ ಹಿರಿಯ ಪ್ರಾಥಮಿಕ ವಿಭಾಗದ ವಿದ್ಯಾರ್ಥಿನಿಯರಿಂದ ಹಚ್ಚೇವು ಕನ್ನಡದ ದೀಪ ಈ ಗೀತೆಗೆ ದನಿಗೂಡಿಸಲಿದ್ದಾರೆ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು. ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರ್ಣ ಚಾಚೇವು. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು. ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರ್ಣ ಚಾಚೇವು. ನಡುನಾಡೇ ಇರಲಿ ಗಡಿನಾಡೇ ಇರಲಿ ಕನ್ನಡದ ಕೊಳೆಯ ಕೊಚ್ಚೇವು. ನಡುನಾಡೇ ಇರಲಿ ಗಡಿನಾಡೇ ಇರಲಿ ಕನ್ನಡದ ಕೊಳೆಯ ಕೊಚ್ಚೇವು. ಮರೆತೇವು ಮರವ ತೆರೆದೇವು ಮರವ ಎರೆದೇವು ಒಲವ ಹಿರಿನೆನಪ ನರ ನರಗಳೆಲ್ಲ ಉರಿಗೊಳಿಸಿ ಹೊಸಲು ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ತರಗತಿ ಬಿ ವಿಭಾಗದಿಂದ ಎಲ್ಲರಿಗೂ ಮುಂಜಾನೆಯ ನಮಸ್ಕಾರಗಳು. ನಮ್ಮ ವಿಶ ವಿಶಾಲವಾದಂಥ ಕರ್ನಾಟಕದಲ್ಲಿ ಮೂವತ್ತೊಂದು ಜಿಲ್ಲೆಗಳೊಂದಿಗೆ ವಿಜಯಪುರ, ಬೀದರ್, ಬಾಗಲಕೋಟೆ, ಕಲಬುರಗಿ, ಬೆಳಗಾವಿ, ಕೊಪ್ಪಳ, ಯಾದಗಿರಿ, ಧಾರವಾಡ, ಬಳ್ಳಾರಿ, ವಿಜಯನಗರ, ರಾಯಚೂರು, ಉತ್ತರ ಕನ್ನಡ, ಹಾವೇರಿ, ದಾವಣಗೆರೆ, ಚಿತ್ರದುರ್ಗ, ಶಿವಮೊಗ್ಗ, ಚಿಕ್ಕಬಳ್ಳಾಪುರ, ಚಿಕ್ಕಮಗಳೂರು, ಉಡುಪಿ, ತುಮಕೂರು, ದಕ್ಷಿಣ ಕನ್ನಡ, ಹಾಸನ, ಕೊಡಗು, ಮೈಸೂರು, ಮಂಡ್ಯ, ಚಾಮರಾಜನಗರ, ರಾಮನಗರ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ಬೆಂಗಳೂರು ನಗರ. ಧನ್ಯವಾದಗಳು.
ಧನ್ಯವಾದಗಳು ಬಸವರಾಜ್. ಇದೀಗ ಇಂದಿನ ಕಾರ್ಯಕ್ರಮದ ಕೇಂದ್ರ ಬಿಂದು ನಮ್ಮೆಲ್ಲರ ಮಾರ್ಗದರ್ಶಕ ಶ್ರೀಯುತ ವಿನ್ಸೆಂಟ್ ಸರ್ ಇವರು ನಮ್ಮನ್ನೆಲ್ಲ ಉದ್ದೇಶಿಸಿ ಹಿತನುಡಿಯಬೇಕೆಂದು ಕೇಳಿಕೊಳ್ತೇನೆ.
ಇಂದಿನ ಈ ಶುಭ ಅವಸರದಲ್ಲಿ ನೀಲಾಕಾಶದ ಅಡಿಯಲ್ಲಿ ಕನ್ನಡಿಗರಾದ ನಾವೆಲ್ಲರೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಎಂದು ಉದ್ಯೋಕ್ತಿಗಳನ್ನು ಬಹ ಬಹಳ ಸುಂದರವಾಗಿ, ಸ್ಪಷ್ಟವಾಗಿ, ಶುದ್ಧ ಭಾಷೆಯಲ್ಲಿ ಸ್ಫುಟವಾಗಿ ಒಂದೊಂದಾಗಿ ತೊದಲು ಬಾಯಿನಿಂದ ಇದು ಹಿಡಿದು ಮೊದಲು ಮಾತನಾಡಿದಂತಹ ಹಿರಿಯರ ತನಕ ಮಾತನಾಡಿ ಈ ನಮ್ಮ ಕನ್ನಡದ ಸೊಬಗನ್ನು ಎಲ್ಲೆಲ್ಲಿ ಪಸರಿಸಿ ಕಂಪನ್ನು ಬೀರಿ ಸೂಸುವಂತಹ ಸುದಿನ. ವೇದಿಕೆಯಲ್ಲಿ ಆಸೀನರಾಗಿರುವಂತಹ ನಮ್ಮ ಶಾರದಾ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರೇ, ನಮ್ಮ ಸಂಸ್ಥೆಯ ಉಪ ಪ್ರಾಂಶ ಪ್ರಾಂಶುಪಾಲರಾದಂತಹ ವಿನುತಾ ಆಚಾರ್ಯರವರೇ, ನಮ್ಮ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕಿಯಾಗಿರುವಂತಹ ಐರಿನ್ ಜೀವಿತರವರೇ, ನನ್ನ ಎಲ್ಲ ಸಹೋದ್ಯೋಗಿ ಮಿತ್ರರುಗಳೇ, ನಮ್ಮ ಈ ಶಾರದಾ ಸಂಸ್ಥೆಯ ಕೀರ್ತಿ ಪತಾಕೆಯನ್ನ ಉತ್ತುಂಗಕ್ಕೆ ಏರಿಸುವಲ್ಲಿ ಸದಾ ವಿದ್ಯಾಭ್ಯಾಸವನ್ನ, ಒಳ್ಳೆಯ ಹವ್ಯಾಸಗಳನ್ನ, ಅಭ್ಯಾಸಗಳನ್ನ ಕಲಿಯುತ್ತಿರುವಂತಹ ವಿದ್ಯಾರ್ಥಿ ಮಿತ್ರರುಗಳೇ, ಕನ್ನಡವೆಂಬುದು ಬರೀ ಶಬ್ದವಲ್ಲ, ಅದು ಒಂದು ಜ್ಞಾನ ಭಂಡಾರ. ಕರ್ನಾಟಕವೆಂಬುದು ಬರೀ ನಾಡಲ್ಲ, ವಿವಿಧತೆಯ ಏಕತೆಯ ಬೀಡು. ಭಾಷಣದ ಮಧ್ಯದಲ್ಲಿ ಯಾರಿಗಾದರೂ ನಿಂತುಕೊಳ್ಳಲು ಏನಾದರೂ ಸಮಸ್ಯೆಗಳಿದ್ದಲ್ಲಿ ಅಲ್ಲೇ ಕುಳಿತುಕೊಳ್ಳಬಹುದು. ದಯಮಾಡಿ ಸಹಕರಿಸಿ. ಕನ್ನಡ, ಕರ್ನಾಟಕ, ಕರುನಾಡು ಅಂದರೆ ಕಪ್ಪು ಮಣ್ಣಿನ ನಾಡು, ಬರೀ ನೆಲವಲ್ಲ, ಕೇವಲ ಭಾಷೆಯೂ ಕೂಡ ಅಲ್ಲ, ಅದೊಂದು ಭಾವನೆ, ಅದೊಂದು ಬಾಂಧವ್ಯ. ನಮ್ಮ ಭಾರತ ದೇಶ ಸ್ವಾತಂತ್ರ್ಯವಾಗುವ ಜೊತೆ ಜೊತೆಯಲ್ಲಿ ಕನ್ನಡ ಮನಗಳನ್ನು ಒಂದೆಡೆ ಒಂದೆಡೆ ಸೇರಿಸಬೇಕು ಎಂದು ದುಡಿದವರು ಅನೇಕರು. ಆಗ ಹೈದರಾಬಾದ್ ಕರ್ನಾಟಕ, ಮದ್ರಾಸ್ ಕರ್ನಾಟಕ, ಮೈಸೂರು ಕರ್ನಾಟಕ, ಮುಂಬೈ ಕರ್ನಾಟಕ, ಹೀಗೆ ಅನೇಕ ವಿಭಜನೆ ವಿಭಜನೆಗೊಂಡಂತಹ ನಮ್ಮ ಕನ್ನಡಿಗರನ್ನ ಒಗ್ಗೂಡಿಸಿ ಒಂದು ಸಾವಿರದ ಒಂಬೈನೂರ ಎಪ್ಪತ್ತ ಮೂರರಿಂದ ಕರ್ನಾಟಕ ಎಂದು ನಾಮಕರಣ ಮಾಡಲಾಯಿತು ಮತ್ತು ಮೈಸೂರು ಎಂಬುದು ಮೈಸೂರಿನಲ್ಲೇ ಉಳಿಯಿತು.
ತಾಯೇ ಬಾರ ಮೊಗವ ತೋರ ಕನ್ನಡಿಗರ ಮಾತೆಯೇ, ಅರಸು ತಾಯೇ ಸುತರ ಕಾಯ ಕಾಯಿ ಕಾಯು ನಮ್ಮ ಜನ್ಮದಾತೆಯೇ ಎಂದ ಎಂ ಗೋವಿಂದ ಪೈಯವರು ಮಾತುಗಳು. ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು, ಹುಯಿಲಗೋಳ ನಾರಾಯಣ ರಾವ್ರವರ ಆಶಯರಾಗ ಆಶಯವಾಗಲಿ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ. ಹೀಗೆ ಅನೇಕ ಒಳ್ಳೆಯ ಉದ್ಯೋಕ್ತಿಗಳನ್ನ ನಮಗೆ ಕಲಿಸಿಕೊಟ್ಟಿದ್ದಾರೆ. ಹಸಿರಾಗಲಿ ಕನ್ನಡ, ಉಸಿರಾಗಲಿ ಕನ್ನಡ, ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ ಕನ್ನಡ. ಹೀಗೆ ಎದೆ ತಟ್ಟಿ ಹೇಳು ಭಾರತೀಯನೆಂದು, ಗರ್ವದಿಂದ ಹೇಳು ನಾ ಕನ್ನಡಿಗನೆಂದು. ಇದೆಲ್ಲ ಕೇಳುವಾಗ ಆ ಒಂದು ಹೃದಯದಲ್ಲಿ ಕಂಪನ ಮೂಡ್ತದೆ. ಹೌದು ನನ್ನ ಸನ್ಮಿತ್ರರೇ, ನಮ್ಮ ಕನ್ನಡ ನಾಡನ್ನು ಶ್ರೀಗಂಧದ ನಾಡು, ಕರುನಾಡು, ಕನ್ನಡಾಂಬೆಯ ಬೀಡು, ತಾಯಿ ಭುವನೇಶ್ವರಿಯ ನಾಡು ಎಂದು ಕರೆಯುತ್ತೇವೆ. ಹಚ್ಚ ಹಸುರಿನ ಸುಂದರ ಬೆಟ್ಟಗಳ ತುಂಗಾಭದ್ರೆ, ಕಾವೇರಿ, ಶರಾವತಿ ಹೀಗೆ ಅನೇಕ ನದಿಗಳು ಹರಿಯುವ, ಸಾಧು ಸಂತರು, ದಾಸರು, ಶಿವ ಶರಣರು, ಕವಿಗಳಿಂದಿಸ ಕವಿಗಳನ್ನು ಹೊಂದಿರುವಂತಹ, ಅವರಿಂದ ಕಂಗೊಳಿಸಿದಂತಹ ನಾಡು ನಮ್ಮ ಈ ಚೆಲುವ ಕನ್ನಡ ನಾಡು. ಈ ಕನ್ನಡ ನಾಡಿನ ಹಿರಿಮೆಗೋಸ್ಕರ ಪ್ರತಿದಿನ ದುಡಿಯುವ ನಮ್ಮ ಭಾರತಾಂಬೆಗೆ ಕನ್ನಡ ನೆಲದಲ್ಲಿ ಇದ್ದು ಕನ್ನಡದ ಕಂಪನ್ನು ಬೀರುವ, ಇಡೀ ಪ್ರಪಂಚದಾದ್ಯಂತ ನಮ್ಮ ಕನ್ನಡದ ಕಂಪನ್ನು ಪಸರಿಸುತ್ತಾ ನಮ್ಮ ಸಂಸ್ಕಾರಗಳನ್ನು ನಮ್ಮಲ್ಲಿ ಒಗ್ಗೂಡಿಸಿ ಪ್ರತಿಯೊಬ್ಬರಿಗೆ ತಿಳಿಸುವ ಕನ್ನಡಿಗನು ಒಳ್ಳೆಯ ಮನದವನು, ಒಳ್ಳೆಯ ಆಶ್ ಆಶೋತ್ತರಗಳನ್ನು ಇಟ್ಟುಕೊಂಡವನು ಮತ್ತು ಸದಾ ನಮ್ಮ ದೇಶಕ್ಕೋಸ್ಕರ ಸದಾ ಈ ಜಗತ್ತಿಗೆ ಶ್ರಮಿಸುವವನು ಎಂದು ನಮ್ಮ ನಮ್ಮ ದಿನದಿನದ ಕೈಂಕರ್ಯದಲ್ಲಿ ತೋರಿಸುತ್ತಾ ಮುನ್ನಡೆಯುವ ಎನ್ನುತ್ತಾ ಇಂದು ನೆರೆದಿರುವಂತಹ ನಮ್ಮ ಎಲ್ಲ ವಿದ್ಯಾಸಂಸ್ಥೆಯ ನಮ್ಮ ದೇಶದ ಮುಂದಿನ ಭವಿಷ್ಯವಾಗಿರುವಂಥ ನಿಮಗೆಲ್ಲರಿಗೆ ಕನ್ನಡ ಭಾಷೆಗೆ ಕರ್ನಾಟಕ ರಾಜ್ಯದ ಈ ಕನ್ನಡ ದಿನದಂದು ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಎಲ್ಲರ ಪರವಾಗಿ ಹೇಳ್ತಾ ನಿಮಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಜೊತೆ ಜೊತೆಯಲ್ಲಿ ನಮ್ಮ ಇಂದಿನ ಈ ಕಾರ್ಯಕ್ರಮ ಚೆನ್ನಾಗಿ, ಅತಿ ಚೆನ್ನಾಗಿ, ಚೊಕ್ಕವಾಗಿ ಮೂಡಿ ಬರಲಿಕ್ಕೆ ನಮ್ಮ ಶಾರದಾ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರು, ಎಲ್ಲ ಶಿಕ್ಷಕ ಶಿಕ್ಷಕೇತರ ವರ್ಗದವರು, ವಿದ್ಯಾರ್ಥಿಗಳು ಶ್ರಮಿಸಿದ್ದಾರೆ. ಅದೇ ರೀತಿ ನಮ್ಮ ಸಂಸ್ಥೆಯ ಪ್ರೌಢ ವಿಭಾಗದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮತ್ತು ನಮ್ಮ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಅವರೊಟ್ಟಿಗೆ ಅವರೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಒಳ್ಳೆಯದಾಗಿ ಇವತ್ತು ನಿಮಗೆ ನಮ್ಮ ಕರ್ನಾಟಕದ ಎಲ್ಲ ಜಿಲ್ಲೆಗಳ ಮಾಹಿತಿಯನ್ನು ನಮ್ಮ ವಿದ್ಯಾರ್ಥಿ ಇಷ್ಟು ಸ್ಫುಟವಾಗಿ ಹೇಳಿದ್ದಾನೆ. ಅದು ನಮಗೆ ಯಾವತ್ತೂ ಗೊತ್ತಿರಬೇಕು. ನಮ್ಮ ಕನ್ನಡದ ನೆಲದ ಬಗ್ಗೆ ನಮಗೆ ಜ್ಞಾನ ಇರಲಿ ಅಂತ ಹೇಳ್ತಾ ಇಲ್ಲಿ ನೆರೆದಿರುವಂಥ ಎಲ್ಲರಿಗೂ ವಂದಿಸುತ್ತಾ ನನ್ನ ಎರಡು ಮಾತುಗಳಿಗೆ ವಿರಾಮ ನೀಡ್ತಾ ಇದ್ದೇನೆ. ಧನ್ಯವಾದಗಳು.
ಆರಂಕುಶಮಿಕ್ಕಡಂ ನೆನವುದೆನ್ನ ಮನಂ ಆ ಬನವಾಸಿ ದೇಶ ದೇಶಮಂ. ಕನ್ನಡ, ಕರ್ನಾಟಕ, ಕನ್ನಡತನ, ಕನ್ನಡಿಗರು ಹೇಗೆ ಅವರ ಗರ್ವ ಅವರ ಗರ್ವತನ ಹೆಮ್ಮೆಯನ್ನು ನಮ್ಮೆಲ್ಲರಿಗೂ ತಿಳಿಸಿದಂತ ಶ್ರೀಯುತ ವಿನ್ಸೆಂಟ್ ಸರ್ ಇವರಿಗೆ ವಂದನೆಯನ್ನು ಹೇಳುತ್ತಾ, ಇದೀಗ ಕೊನೆಯದಾಗಿ ವಂದನಾರ್ಪಣೆಗಾಗಿ ಶ್ರೀಯುತ ರಘುಪತಿ ಸರ್ ಇವರನ್ನು ವೇದಿಕೆಗೆ ಆಹ್ವಾನಿಸಿದ್ದೇನೆ.
ಉದಯಿಸುವ ಸೂರ್ಯ ಮುಳುಗಲೇಬೇಕು, ಅದೇ ರೀತಿ ಆರಂಭವಾದ ಕಾರ್ಯಕ್ರಮ ಮುಗಿಯಲೇಬೇಕು. ಇಂದಿನ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದಂತಹ ಶಾರದಾ ವಸತಿ ಶಾಲೆಯ ಪ್ರಾಂಶುಪಾಲರಾದಂತಹ ವಿನ್ಸೆಂಟ್ ಡಿ ಕೋಸ್ಟಾ ರವರು ಧ್ವಜಾರೋಹಣಗೈದು ಕನ್ನಡ ನುಡಿ ಹಾಗೂ ಕರ್ನಾಟಕದ ಬಗ್ಗೆ ಸವಿರ ಸವಿವರವಾಗಿ ತಿಳಿಸಿದಂತಹ ಪ್ರಾಂಶುಪಾಲರಿಗೆ ತುಂಬ ಹೃದಯದ ಧನ್ಯವಾದಗಳು. ಪದವಿ ಪೂರ್ವ ವಿ ಮಹಾವಿದ್ಯಾಲಯದ ಪ್ರಾಂಶುಪಾಲರಾದಂತಹ ವಿಕ್ರಮ್ ದೇವ್ ಪ್ರಭುರವರು ಈ ಕಾರ್ಯಕ್ರಮವನ್ನು ನಿರೂಪಿಸಿ ಮಾರ್ಗದರ್ಶನವನ್ನು ನೀಡಿರುತ್ತಾರೆ. ಹಾಗೆಯೇ ಸ್ವಾಗತ ಭಾಷಣವನ್ನು ಮಾಡಿ ಈ ಕಾರ್ಯಕ್ರಮವನ್ನು ಉತ್ತಮ ರೀತಿಯಲ್ಲಿ ನಿರ್ವಹಿಸಿದ್ದಾರೆ. ಅವರಿಗೂ ಅನಂತ ಅನಂತ ವಂದನೆಗಳು. ಈ ಕಾರ್ಯಕ್ರಮವನ್ನು ಆಯೋಜಿಸಲು ನಮಗೆ ಅನುವು ಮಾಡಿಕೊಟ್ಟಂತಹ ಹಾಗೆ ಮಾರ್ಗದರ್ಶನವನ್ನು ನೀಡಿದಂತಹ ನಮ್ಮ ಸಂಸ್ಥೆಯ ನಿರ್ದೇಶಕರಾದಂತಹ ಶ್ರೀ ವಿದ್ಯಾವಂತ ಆಚಾರ್ಯರವರು ಯಾವಾಗಲೂ ಪ್ರಾತಸ್ಮರಣೀಯರು. ಅವರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು.
ವಿದ್ಯಾರ್ಥಿಗಳ ಕಾರ್ಯಕ್ರಮಕ್ಕೆ ತರಬೇತಿಯನ್ನು ನೀಡಿದಂತಹ ಶಿಕ್ಷಕಿಯರು, ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಉಪ ಪ್ರಾಂಶುಪಾಲೆ ವಿನುತಾ ಆಚಾರ್ಯ ಹಾಗೂ ಮುಖ್ಯೋಪಾಧ್ಯಾಯಿನಿ ಐರೇನ್ ಜವಿಟಾ ಹಾಗೂ ಬೋಧಕ ಹಾಗೂ ಬೋಧಕೇತರ ಸಿಬ್ಬಂದಿ ಹಾಗೂ ನೆರೆದಿರುವ ನೆಚ್ಚಿನ ವಿದ್ಯಾರ್ಥಿಗಳೇ, ಹೇಗೆ ನಮ್ಮ ಮುಖ್ಯ ಅತಿಥಿಗಳು ಹೇಳಿದ ಹಾಗೆ ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಕುವೆಂಪುರವರ ಈ ಮುನ್ನುಡಿಯಂತೆ ಕರ್ನಾಟಕವನ್ನು ಉತ್ತುಂಗಕ್ಕೆ ಏರಿಸೋಣ. ಎಲ್ಲರಿಗೂ ಧನ್ಯವಾದಗಳು.
ಧನ್ಯವಾದವನ್ನು ತಿಳಿಸಿದ ತಮಗೂ ಕೂಡ ಧನ್ಯವಾದಗಳು. ಹೆಸರಾಯಿತು ಕರ್ನಾಟಕ, ಉಸಿರಾಗಲಿ ಕನ್ನಡ ಎಂದು ಹೇಳುತ್ತಾ ಇದೀಗ ಕಾರ್ಯಕ್ರಮದ ಕೊನೆಯ ಘಟ್ಟಕ್ಕೆ ಆಗಮಿಸುತ್ತಿದ್ದೇವೆ. ರಾಷ್ಟ್ರಗೀತೆ ಇದೀಗ.
All students, attention.